ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ.
ಸಮಗ್ರ ಕೃಷಿಕರು ಮತ್ತು ಸಾವಯವ ಕೃಷಿಕರು ಈ ನಮ್ಮ ಭಾಗದಲ್ಲಿ.
ಸಾವುಕಾರ ಮನೆ.
ಅಲ್ಲ ರೀ, ನಾ ಸಣ್ಣ ರೈತರು. ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತೈತಲ್ಲ ಸರ್, ಇದು ಶುಗರ್ ಬರಂಗಿಲ್ಲ, ಏನಿಲ್ಲ. ಇದು ಅದು ನಾವು ಊಟ ಮಾಡೋದ್ರಾಗ ಬೆಳ್ಳನ್ನ ಅಕ್ಕಿಯಾಗ ಏನಿರೋದಿಲ್ಲ, ಬಿಸ್ಕೆಟ್ಗೆಲ್ಲ ಹೋಗ್ಬಿಡ್ತೈತಲ್ಲ.
ಈ ಮೇಲ್ಗಡೆ ಬ್ರೌನ್ ಕಲರ್.
ಹಾಂ, ಇದೆಲ್ಲ ಹೋಗ್ಬಿಡ್ತೈತೆ ಸರ್ ಬಿಸ್ಕೆಟಿಗೆ.
ಸೊ ಇದು ಸೋನಾ ಮಸೂರಿ ಅಕ್ಕಿ ವಿತೌಟ್ ಪಾಲಿಶ್, ಇದು ಕಂಪ್ಲೀಟ್ ಶುಗರ್ಗೆ ಎಲ್ಲದಕ್ಕೂ ಒಳ್ಳೇದಂತೆ.
ಸರ್ 12 ಎಲೆ ತಗೊಂಡು ಹೋಗ್ತಾರೆ, 1 ಲೀಟ್ರ್ ನೀರು ಹಾಕಿ ಕುದಿಸ್ತಾರೆ, 10 ml 10 ml ಕುಡಿತಾರೆ, ಎಂಥ ಕ್ಯಾನ್ಸರ್ ಎಲ್ಲ ಹೋಗ್ತದೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಸ್ನೇಹಿತರೆ, ಇದು ವಿಜಯನಗರ ಜಿಲ್ಲೆ ಹಂಪಿ ಹತ್ರ ಇರುವಂತಹ ಇದು ಹೊಸಪೇಟೆ ತಾಲೂಕಿದು ಕಡ್ಡಿರಾಂಪುರ ಗ್ರಾಮ. ಇಲ್ಲಿ ಜೇನು ಕೃಷಿಯ ಗುರು ಅಂತ ಕರೆಸ್ಕೊಂಡಂತಹ ಬಸಯ್ಯ ಹಿರೇಮಠರು ಇದ್ದಾರೆ. ತಾವೇನಾಗಬೇಕು ಬಸಯ್ಯ ಹಿರೇಮಠವ್ರಿಗೆ?
ಶಿಷ್ಯ.
ಶಿಷ್ಯ. ಅವ್ರ ಶಿಷ್ಯ ಶ್ರೀನಿವಾಸ್ ಅವರು. ಸೊ ಅವರು ಈ ನಮ್ಮ ವಿಜಯನಗರ ಜಿಲ್ಲೆಗೆ ಉರಗ ಸಂರಕ್ಷಕರು ಮತ್ತು ಜೇನು ಕೃಷಿಕರು ಅವರು. ಹೇಗಿದ್ದೀರಿ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಿ. ಸೊ ನಿಮ್ಮ ಗುರುಗಳನ್ನ ಜೇನು ಕೃಷಿ ಗುರು ಅಂತಲೇ ಕರೀತಾರಂತೆ.
ಹೌದು, ಇಲ್ಲಿ ನಮ್ಮ ಜಿಲ್ಲೆ ಮತ್ತು ಹೊರ ಜಿಲ್ಲೆಗಳಿಗೂ ಪ್ರಖ್ಯಾತ ಒಬ್ಬ ಜೇನು ಕೃಷಿಕರು. ಸತತವಾಗಿ 20 ವರ್ಷದಿಂದನೂ ಜೇನು ಕೃಷಿ ಮಾಡ್ತಾ ಆದಷ್ಟು ಎಷ್ಟೋ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಎಷ್ಟೋ ರೈತರಿಗೆ ಜೇನು ಕೃಷಿನ ಕಲಿಸ್ತಾ ಬರ್ತಿದ್ದಾರೆ
ಕಲಿಸಿದ್ದಾರೆ ಕಳೆದ 20 ವರ್ಷದಿಂದ.
ಕಳೆದ 20 ವರ್ಷದಿಂದ.
ಆದರೆ ಬರೀ ಜೇನು ಕೃಷಿನೇ ಅಲ್ಲ, ಬೇರೆ ಬೇರೆ ಇದೆ.
ಸಮಗ್ರ ಕೃಷಿಕರು ಮತ್ತು ಸಾವಯವ ಕೃಷಿಕರು ಈ ನಮ್ಮ ಭಾಗದಲ್ಲಿ.
ಸಮಗ್ರ ಕೃಷಿಕರು. ಓಕೆ, ತಾವು ಎಷ್ಟು ಏಜು?
ಹೌದು. ನನಗೆ ಈಗ ಸೆಕೆಂಡ್ PUC ಓದ್ತಿದ್ದೀನಿ.
ಇನ್ನೂ ಓದ್ತಾ ಇದ್ದೀರಾ? ಆಗಲೇ ಜೇನು ಕೃಷಿ
ಹಾಬಿ.
ಜೇನು ಕೃಷಿ ಯಾವಾಗ ಓದೋದು ಯಾವಾಗ ನೀವು?
ಎರಡೂ ಮ್ಯಾನೇಜ್ ಮಾಡ್ತಿರ್ತೀವಿ. ಅದು ಮಧ್ಯಾಹ್ನ ಕಾಲೇಜ್ ಮುಗಿಯುತ್ತೆ, ಮುಗಿದ ತಕ್ಷಣ ನಮ್ಮ ಗುರುಗಳ ಮನೆಗೆ ಬರೋದು. ಇಲ್ಲಿ ಯಾವುದಾದ್ರೂ ಅವ್ರ ಸ್ಟೂಡೆಂಟ್ಸ್ಗಳು ಇನ್ನೂ ತುಂಬ ಕಡೆ ಬಾಕ್ಸಸ್ ಕೊಟ್ಟಿರ್ತೀವಿ, ಅಲ್ಲಿ ಹೋಗಿ ಅವ್ರಿಗೆ ಟ್ರೈನಿಂಗ್ ಕೊಡೋದು.
ಹ್ಞೂ
ಮತ್ತು ಇಲ್ಲಿ ಧರ್ಮಸ್ಥಳ ಸಂಘದವರು ಬೇರೆ ಬೇರೆ ಸಂಸ್ಥೆಗಳಿಂದ ಟ್ರೈನಿಂಗ್ ಬರ್ತಾರೆ, ಅವ್ರುಗಳಿಗೆ ಟ್ರೈನಿಂಗ್ ಕೊಡೋಕ್ಕೆ ಹೇಳ್ತಾರೆ.
ಹ್ಞೂ
ಟ್ರೈನಿಂಗ್ ಕೊಟ್ಕೊಂಡು ಇದು ಮಾಡ್ತೀವಿ.
ಆ ಥರ. ಹಾವು ಯಾವಾಗ ಹಿಡಿತೀರಿ?
ಅದು ಎಮರ್ಜೆನ್ಸಿ ಕಾಲ್ಸ್ ಬಂತಂದರೆ ಹೋಗಿ ರಕ್ಷಣೆ ಮಾಡೋಕ್ಕೆ.
ಇವತ್ತು ಕಾಲ್ಸ್ ಇದೆಯಾ?
ಇವತ್ತು ಬಂದಿಲ್ಲ, ಬೆಳಗ್ಗೆ ಬಂದಿತ್ತು ಒಂದು ಕೊಬ್ರಾ, ರೆಸ್ಕ್ಯೂ ಮಾಡ್ಕೊಂಡ್ಬಂದೆ.
ಹ್ಞೂ. ಎಲ್ಲಿ ಹಿಡಿದ್ರಿ?
ರಿಲೀಸ್ ಆಯಿತು, ಫಾರೆಸ್ಟಿಗೆ ರಿಲೀಸ್ ಮಾಡಿಬಿಡ್ತೀವಿ, ಬಿಟ್ಬಿಡ್ತೀವಿ.
ಬಿಟ್ಬಿಡ್ರಿ. ಎಸ್, ಶ್ರೀನಿವಾಸ್ ಅವ್ರ ಜೊತೆ ನಾವು ಒಂದಷ್ಟು ಮಾತುಕತೆ ಮುಂದುವರ್ಸೋಣ ಬನ್ನಿ. ಈಗ ಇವ್ರ ಗುರುಗಳು ಜೇನು ಕೃಷಿಯ ಗುರು ಬಸಯ್ಯ ಹಿರೇಮಠರು ಮಾತಾಡ್ಸೋಣ. ಸ್ವಾಗತ ನಿಮಗೆ ಹಂಪಿಯ ಪರಿಸರಕ್ಕೆ, ಮತ್ತೊಮ್ಮೆ ಹೊಸಪೇಟೆಗೆ, ಕಡ್ಡಿರಾಂಪುರಕ್ಕೆ ಬನ್ನಿ. ಸ್ನೇಹಿತರೆ ನೋಡಿ, ನಮ್ಮ ಬಸಯ್ಯ ಹಿರೇಮಠ ಅವರು ಇಲ್ಲಿನ ಜೇನು ಕೃಷಿಕರು. ಹೇಗಿದ್ದೀರಿ ಸರ್?
ಸರ್ ಆರಾಮದಿ ಸರ್, ಎಲ್ಲ.
ಆರಾಮಿದ್ದೀರಿ. ಸೊ ಜೇನು ಕೃಷಿಯ ಗುರು ಅಂತ ಕರೀತಾರಂತೆ ನಿಮ್ಮನ್ನ?
ನಾವು 20 ವರ್ಷ ಆಯ್ತು ಸರ್. ಬಳ್ಳಾರಿ, ಕೊಪ್ಪಳ ಮತ್ತು ಇಲ್ಲೆಲ್ಲ ಸ್ಟೂಡೆಂಟ್ ಎಲ್ಲ ಬರ್ತಾರೆ.
ಹಾಂ
First year second year college ರಜೆ ದೇಶ ಬಂದು ಎಲ್ಲೇನು ಹಿಡ್ಕೊಂಡು ಜೇನು ಹಿಡಿಯೋದಿದ್ರೆ ಕರ್ಕೊಂಡು ಹೋಗ್ತೀವಿ ಹುಡ್ರಿಗೆ.
ಹಾಂ ಹಾಂ
ಇವಾಗ ಎಲ್ಲ ಟ್ರೈನಿಂಗ್ ಎಲ್ಲ ತಗೊಂತಿದಾರೆ.
ಹಾಂ.
ಇವಾಗ 40 ಬಾಕ್ಸ್ ಮೇಂಟೈನ್ ಮಾಡ್ತಾನೆ ಶ್ರೀನಿವಾಸ್ ಅಂತ.
ಇವರು 40 ಬಾಕ್ಸ್ ಜೇನು.
ಇಲ್ಲಿ ಫಾರೆಸ್ಟ್ ಆಫೀಸರ್ ಅದಾರ, ಅವ್ರದ್ದೆಲ್ಲ ಮೇಂಟೆನೆನ್ಸ್ ಈತೆ ಮಾಡ್ತಾನೆ.
ಓಕೆ.
ಅಂದರೆ ಅದೇನು ಗಂಟೆಗಟ್ಟಲೆ ಕೆಲಸ ಇರೋದಿಲ್ಲ, ಒಂದು 10-15 ನಿಮಿಷ ಹೋಗೋದ, ಅಡಿಮನೆ ಕ್ಲೀನ್ ಮಾಡೋದು, ಬರೋದು.
ಹ್ಞೂ.
ಹಂಗೆ ಅದೇ ಅಲ್ಲ, ಹಗಲೆಲ್ಲ ಕೆಲಸ ಏನು ಹಿಡಿಯೋದಿಲ್ಲ. ಜೇನು ಅದು ಒಂದು 5-10 ನಿಮಿಷ ನೋಡ್ಕೊಂಬಂದ್ಬಿಟ್ರೆ ಆಗತ್ತೆ ಅದು.
ಜೇನು ಕೃಷಿಗೆ ಅಷ್ಟೇ.
ಅಷ್ಟೇ ಕೆಲಸ ಅದು, ಅಷ್ಟೇ ಕೆಲಸ ಅದು.
ದಿನ 10 ನಿಮಿಷ ಕೆಲಸ, ವಾರಕ್ಕೆ 10 ನಿಮಿಷ ಕೆಲಸ,
ವಾರಕ್ಕೆ ವಾರಕ್ಕೆ 10-15 ನಿಮಿಷ. ಬಾಕ್ಸ್ ಜಾಸ್ತಿ ಇದ್ದರೆ ಒಂದು 10-15 ನಿಮಿಷ ತಗೊಂತೈತೆ. 4-5 ಬಾಕ್ಸ್ ಇತ್ತಂದ್ರೆ ಒಂದು 5 ನಿಮಿಷಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತಾನೆ.
ಫುಲ್ ಆದಾಯ.
ಅದ ಇವಾಗ ನೋಡಿರಿ, ಇವತ್ತು ತಿಂಗಳ 2-3 ಸಾವಿರ ರೂಪಾಯಿಗೆ ಎಜುಕೇಷನ್ ಖರ್ಚಿಗೆ ಅದ್ರಾಗ ಮಾಡ್ತದನ್ನು.
ಬರೀ ಜೇನು ಕೃಷಿ, ಜೇನನ್ನು ಓದಿಸ್ತಾ ಇದೆ,
ಜೇನ ಓದಿಸ್ತೈತಿ ಇವಾಗ.
ಜೇನುಹುಳವನ್ನು ಓದಿಸ್ತಾ ಇದೆ.
ಹೌದು ಹೌದು.
ಏಯ್ ಕಳ್ಳ. ಓಕೆ,
ಮತ್ತು ಅದ್ರ ಜೊತೆಗೆ ನಾವು ಸಾವಯವ ಕೃಷಿ ಮಾಡ್ತೀವಿ.
ಮಾಡ್ತೀರಿ.
20 ವರ್ಷದಿಂದ ಫೈಬರ್ ಅಕ್ಕಿ, ನಮ್ಮೆಲ್ಲ ಸಾವಯವ ಅಕ್ಕಿ ಬೆಳಿತೀವಿ.
ಹಾಂ.
ಮತ್ತು ನಮ್ದು ಶ್ರಾವಣ ಮಾಸದಾಗ ಕಬ್ಬು ಬರ್ತೈತೆ. ಕಬ್ಬು ಬಂದ್ರೆ ಅಂದರೆ ವಿತೌಟ್ ಕೆಮಿಕಲ್, ಯಾವ ಫರ್ಟಿಲೈಸರ್ ಹಾಕೋದಿಲ್ಲ, ಯಾವುದು ಹಾಕೋದಿಲ್ಲ.
ಹ್ಞೂ
ಕಬ್ಬು ಇದಿಲ್ದಲ್ಲೇ ಕಬ್ಬು ಬೆಳಿತೀವಿ.
ಹ್ಞೂ
ಅದನ್ನು ಸಾವಯವ ಬೆಲ್ಲ ಮಾಡ್ಕೊಂಡು ಮನೆಗೆ ಇಟ್ಕೊಂತೀವಿ. ಇಲ್ಲೇ 60-70 ರೂಪಾಯಿ ಕೆಜಿ ಹಂಗೆ ಒಯ್ತಾರೆ.
ಹ್ಞೂ
ಮತ್ತು ನಮ್ಮ ಅಕ್ಕಿ ಆದ್ರೂ 1700 ರೂಪಾಯಿಗೆ ಒಂದು ಪ್ಯಾಕೆಟ್, 25 ಕೆಜಿ ಪ್ಯಾಕೆಟ್ ಕೊಡ್ತೀವಿ. ಅಂದ್ರೆ ಫೈಬರ್ ಇರ್ತೈತಿ ಅದು, ಪಾಲಿಶ್ ಇರಂಗಿಲ್ಲ ಏನಿಲ್ಲ.
ಪಾಲಿಶ್ ಮಾಡಿ ಎಲ್ಲ ತೆಗೆದ್ಬಿಡ್ತಾರಲ್ಲ, ಜೀವ ತೆಗೆದ್ಬಿಡ್ತಾರೆ ಅದಕ್ಕೆ.
ತೆಗೆದು ಬಿಟ್ರೆ ಜೀವ ತೆಗಿತಾರಲ್ಲ, ಅದನ್ನು ನಾವು ಪಾಲಿಶ್ ಇಲ್ದಂಗೆ ಮಾಡಿಸಿ ನಮ್ಮ ಮನೆಗೂ ಯೂಸ್ ಮಾಡ್ಕೊಂತೀವಿ. ಯಾರನ್ನ ಕೆಲವೊಬ್ರು ಆಫೀಸರ್ ನೋಡ್ತಾರಲ್ಲ, ಅದ್ರ ಬಗ್ಗೆ ಗೊತ್ತಿದ್ದವ್ರು ಬಂದು ಒಯ್ತಾರಪ್ಪ, ಅಕ್ಕಿ ಎಲ್ಲ ಒಯ್ತಾರೆ.
ಹ್ಞೂ ಹ್ಞೂ
ಒಟ್ಟು ಮಾರ್ಕೆಟ್ ಎಲ್ಲ ಮಂತಲ್ಲೇ ಮಾರ್ಕೆಟ್ ಮಾಡ್ಕೊಂಡಿವಿ, ಎಲ್ಲಿ ಹೊರಗಡೆ ಹೋಗೋದಿಲ್ಲ ನಾವು.
ಇದೇನು ಮಾರ್ಕೆಟು?
ನಮ್ದು ಇಲ್ಲೇ ಬಂದು ಒಯ್ತಾರೆ ಎಲ್ಲ, ಪ್ರತಿಯೊಂದು ಜೇನಾಗಲಿ ಅಕ್ಕಿ ಆಗಲಿ.
ಓಕೆ.
ಮತ್ತು ಅದ್ರ ಜೊತೆಗೆ ಅಡಿಕೆ ಸಸಿಗಳು ಮಾಡ್ತೀವಿ, ನರ್ಸರಿನೂ ಮಾಡ್ತೀವಿ.
ಹಾಂ
ಗೋಲ್ಡನ್ ಬಂಬು ಅಂತ ಇದು ಬಿದಿರು, ಇದು ಬಂಬು, ಇದು ಒಂದು 250 ರೂಪಾಯಿ ಮಾರ್ತಾರೆ ಬೇರೆ ಕಡೆ ಎಲ್ಲ.
ಹಾಂ, ಗೋಲ್ಡನ್ ಬ್ಯಾಂಬು. ಹಾಂ ಹಾಂ,
ನಮಗೆ 100 ರೂಪಾಯಿ ಸಿಗಲಿ, 150 ರೂಪಾಯಿ ಸಿಗಲಿ. ವರ್ಷ ಒಂದು 2-3 ಸಾವಿರ ಸಸಿ ಮಾಡ್ಕೊಂಡು ಹಿಂಗೆ ಅತ್ತಾಗಿತ್ತಾಗ ಆ ಗದ್ದೆಗಳು ಅದು ಓಡಾಡ್ಕೊಂತ ಸಸಿನ ಮಾಡ್ತೀನಿ, ಅದನ್ನು ತಗೊಂಡು ಹೋಗ್ತಾರೆ. ವರ್ಷ ಒಂದು 2000 ಸಸಿ ಬಂತಂದ್ರೆ ನಮ್ಮ ಓಡಾಡೋ ಖರ್ಚಿಗೆಲ್ಲ ಬರ್ತದೆ ಅಂತ. ಅದೇ ಕೆಲಸ ಅಂತಲ್ಲ, ಎಲ್ಲ ಅದ್ರ ಜೊತೆಗೆ ಇದನ್ನು ಮಾಡ್ಕೊಂತ ಹೋಗ್ತಾಯಿದ್ದೀವಿ.
ಒಟ್ಟು ಅನೇಕ ಕೆಲಸ ಮಾಡ್ತಾಯಿದ್ರಿ.
ಮತ್ತು ಎರೆಹುಳ ಗೊಬ್ಬರ ಐತಿ. ಎರೆಹುಳ ಗೊಬ್ಬರ, ಎರೆಹುಳ 500 ರೂಪಾಯಿ ಕೆಜಿ ಹಂಗೆ ಒಯ್ತಾರೆ. ಈ ವರ್ಷ ಒಂದು ಸುಮಾರು 50-60 ಕೆಜಿ ಎರೆಹುಳ. ಇವಾಗ ಜನರಿಗೆ ಸಾವಯವ ಕೃಷಿ ಬಗ್ಗೆ ಅವೇರ್ನೆಸ್ ಬಂದೈತಿ, ಹಂಗಾಗಿ ಎರೆಹುಳ ಹುಡ್ಕೊಂಡು ಬರ್ತಾರೆ. ನಾವು ಎರೆಹುಳನ ಒಯ್ತಾರೆ.
ಹ್ಞೂ
ನಮ್ಗೆ ಗೊಬ್ಬರ ಮಾರೋದಲ್ಲ
ನಿಮ್ಮ ತೋಟಕ್ಕೆ ಆಗುತ್ತೆ.
ನಮ್ಮ ತೋಟಕ್ಕೆ 3 ಎಕರೆ ಭೂಮಿ ಐತೆ. 3 ಎಕರೆ ಸಾವಯವಕ್ಕಾಗಿ ಎರೆಹುಳ ಗೊಬ್ಬರ ಮಾತ್ರ ಮಾರೋದಲ್ಲ, ಹುಳ ಎರೆಹುಳ ಎಲ್ಲ ಕೊಡ್ತೀವಿ.
ಹ್ಞೂ
ಭಾಳ ಜನ ಒಯ್ತಾರೆ ಬಂದು.
ಓಕೆ,
ಬಳ್ಳಾರಿ, ಹಂಪಪಟ್ಟಣ, ಮಧುಗಿರಿ ಭಾಳ ಈ ವರ್ಷ ಭಾಳ ಜನ ಬಂದು ಒಯ್ದರು. ಜನರಿಗೆ ಇವಾಗ ಸ್ವಲ್ಪ ತಲೆಯಾಗ ಬರಕತ್ತೈತೆ, ಸಾವಯವ ಕೃಷಿ ಅಂದ್ರೆ ಏನಂತ ಗೊತ್ತಾಗಕತ್ತೈತಿ, ಬರ್ತದ್ರಿ ಇವಾಗ ಎರೆಹುಳ ಒಯ್ಯಕ್ಕೆ.
ಒಳ್ಳೇದು ಬಳಸಬೇಕು. Very good.
ಹ್ಞೂ
ಬನ್ನಿ ನೋಡೋಣ ನಿಮ್ಮ ಮನೆ. ನಿಮ್ಮ ಮನೆ ಸಾಹುಕಾರರ ಮನೆ,
ಬನ್ನಿ ಬನ್ನಿ ಸರ್ ಬನ್ನಿ. ಏ ಎಲ್ಲ ರೀ, ನಾ ಸಣ್ಣ ರೈತರು ನಾವು.
ಸಣ್ಣ ರೈತರು.
ಹ್ಞೂ 3 ಎಕರೆ ಐತ್ರಿ.
ಓಕೆ, ಎಷ್ಟಿದೆ ಜಮೀನು ನಿಮ್ಮದು?
3 ಎಕರೆಗೆ ಅಂದರೆ ಬೆಳೆ ಚೇಂಜ್ ಮಾಡ್ಕೊಂತ ಹೋಗ್ತೀವಿ. ಈ ವರ್ಷ ಒಂದು ಬೆಳೆ ಹಾಕಿದೆ, ಮುಂದಿನ ವರ್ಷ ಚೇಂಜ್ ಮಾಡಿದೆ, ಸೆಣಬು ಹಾಕ್ತೀವಿ, ಜೂನಿ ಹಾಕ್ತೀವಿ. ಆ ಜೂನಿ ಹಸಿರಲ್ಲಿ ಗೊಬ್ಬರ ಮಾಡ್ಕೊಂತೀವಿ, ಅದ್ರ ಜೊತೆಗೆ ಎರೆಹುಳ ಗೊಬ್ಬರ ಹಾಕ್ತೀವಲ್ಲ. ಯಾವುದು ಯೂರಿಯಾ ಕಾಂಪ್ಲೆಕ್ಸು ಫರ್ಟಿಲೈಸರ್ ಏನು ಹಾಕೋದಿಲ್ಲ.
ಹ್ಞೂ
ಹಾಗಾಗಿ ಸಾವಯವ ಅಕ್ಕಿ ಮಾಡ್ತೀವಿ.
ಹ್ಞೂ
ಮತ್ತು ನಮ್ದು ಇದು 3.25 ಎಕರೆ ತೋಟ ಐತಿ. 3.25 ಎಕರೆ ತೋಟದಾಗ ಹಣ್ಣಿನ ಫಲ, ರಾಮ ಫಲ, ಹನುಮಾನ್ ಫಲ, ಲಕ್ಷ್ಮಣ ಫಲ ಎಲ್ಲ ಗಿಡಗಳು ಈ ಜೇನು ಬಾಕ್ಸಿಗೆ ನೆರಳಿಗಾಗಿ ಸಲುವಾಗಿ ಮಾಡಿವಿ. ಈ ವರ್ಷ ಸ್ವಲ್ಪ ಡ್ಯಾಮಿನ ನೀರು ಹೋಗಿ ಎಲ್ಲ ಬಾವಿ ಸುತ್ತ ಬತ್ತಿ ಹೋಗಿತ್ತು. ಹಂಗೆ ಒಂದು ಸಣ್ಣ ಹಾಫ್ ಇಂಚ್ ಮೋಟ್ರ್ ಕುಂದ್ಸ್ಕೊಂಡು ಈ 3.25 ಎಕರೆಗೆ ತೋಟ ಬೆಳೆಸ್ತೀವಿ.
ಹ್ಞೂ ಒಟ್ಟು ಒಬ್ಬ ಮನುಷ್ಯನ 3 ಎಕರೆ ಸಾಕು.
ಹ್ಞೂ, ಬದುಕಕ್ಕೆ 3 ಎಕರೆ ಸಾಕು ಸರ್.
ಹೌದಾ?
ಹಾಂ,
30 ಎಕರೆ 40 ಎಕರೆ ಇದ್ರೂ ಆಗಲ್ಲ ಅಂತಾರೆ.
ಕಷ್ಟ ಸರ್ ಇವಾಗಿನ ಕಾಲದಾಗ. ದೊಡ್ಡ ರೈತರಿಗೆ ಕಷ್ಟ. ಸಣ್ಣ ರೈತರು ಆರಾಮ್ ಬೆಳ್ಕೊಂಡು ಭಾಳ ಜೀವನ, ಒಳ್ಳೆ ಜೀವನ ಮಾಡ್ತಾರೆ. ದೊಡ್ಡ ರೈತರಿಗೆ ಲೇಬರ್ದು ಪ್ರಾಬ್ಲಮ್ಮು ಯಾವುದು ಪ್ರತಿಯೊಂದು ದೊಡ್ಡ ಕಷ್ಟ ಐತಿ ದೊಡ್ಡ ರೈತರಿಗೆ.
ಓ, ದೊಡ್ಡ ರೈತ ಆದರೆ ಕಷ್ಟ.
ಕಷ್ಟ, ದುಡ್ಡು ಇರ್ಬೇಕು, ಇಲ್ಲದ್ರೆ ದೊಡ್ಡ ದೊಡ್ಡ ಬರೀ ರೈತ ದೊಡ್ಡ 40 ಎಕರೆ ಭೂಮಿ ಇತ್ತಂದ್ರೆ ದುಡ್ಡಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ 2 ತಾಸಿಗೆ 300 ರೂಪಾಯಿ ಕೂಲಿ ಕೇಳ್ತಾರೆ. ಲೇಬರ್ ಸಿಗೋದೇ ಕಷ್ಟ ಇವಾಗ.
ಹ್ಞೂ
ಹಂಗಾಗಿ ನಮ್ಮ ಕೆಲಸ ನಾವು ಮಾಡ್ಕೊಳೋದಂದ್ರೆ ಸಣ್ಣ ರೈತರೇ ಭಾಳ ಪರಮ ಸುಖ.
ಹ್ಞೂ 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 ಓಕೆ, ಆ ಥರ.
3 ಎಕರೆಗೆ ನಾವು ಇವಾಗ ಒಂದು ಅರ್ಧ ಎಕರೆ ಬೀಜಕ್ಕೆ ತೊಗೊಂಡೀನಿ ರೀ ಕಬ್ಬು. ಈ ವರ್ಷ ನೀರಿನ ನೋಡ್ಕೊಂಡು ಭೂಮಿ ರೈತಕ್ಕೆ ಮಾಡೋಣ. ಮತ್ತು ಈಗ ಕೆಲವೊಂದೆಲ್ಲ ಭಾಳ ನೀರಿಲ್ದ ಎಲ್ಲ ಒಣಗೋಗ್ಬಿಟ್ಟು ಕಬ್ಬುಗಳು ಅವೆಲ್ಲ.
ಹ್ಞೂ
ನಾನು ಬೀಜದ ಪೂರ್ತಿ ಒಂದು ಅರ್ಧ ಎಕರೆ ಉಳಿಸ್ಕೊಂಡೀನಿ.
ಹ್ಞೂ
3 ಎಕರೆ ಭತ್ತ, ಕೂರಿಗೆ ಭತ್ತ ಮಾಡಿದ್ದೆ. ಕೂರಿಗೆ ಭತ್ತ ಚೆನ್ನಾಗಿ ಬಂತು, 56 ಚೀಲ ನೆಲ್ ಬಂತು 2 ಎಕರೆಗೆ. ಅದನ್ನೇ ಪಾಲಿಶ್ ಇಲ್ದಂಗೆ ನೆಲ್ ಅಕ್ಕಿ ಮಾಡಿ ಮನೆಗೆ ಇಟ್ಕೊಂಡಿದ್ದೆ.
ಇಟ್ಟಿದ್ದೀರಾ? ಬನ್ನಿ ತೋರಿಸಿ ಅಕ್ಕಿ.
ಬರೀ ತೋರಿಸ್ತೀವಿ ನಾವು ಬೆಳೆದಿರೋದು.
ನೀವು ಬೆಳೆದ ಅಕ್ಕಿ. ಬನ್ನಿ. ಯಾವಾಗ ಕಟ್ಟಿದ್ರಿ ಮನೆ?
ಇದು 6 ವರ್ಷ ಆಯ್ತು ರೀ. ಚಪ್ರ ಇತ್ತು ರೀ.
ಸರ್, ಇವರು
ಇವರು ನಮ್ಮ ಮಿಸ್ಸಸ್ ಸರ್ ಅವರು.
ನಿಮ್ಮ ಹೀರೋಯಿನು ಯಾಕೆ ಓಡೋಗ್ತಾ ಇದ್ದಾರೆ? ಇಲ್ಲಿ ಕರೀರಿ,
ನಮ್ಮ ತಮ್ಮನ ಮಗ ಬಾ ಮನು.
ಬನ್ನಿ. ಇವ್ರನ್ನ ಇಲ್ಲಿ ಕರೀರಿ.
ಅವರೆಲ್ಲ ನೋಡ್ರಿ, ಅವ್ರ ಬೆಟಾಲಿಯನ್ನೆಲ್ಲ ಜೇನು ಕೃಷಿ ತರಬೇತಿ ಅಂತಾರೆ ಎಲ್ಲ ಹುಡ್ರು.
ಇವರೆಲ್ಲ.
ಇವರೆಲ್ಲ ಶ್ರೀನಿವಾಸನ್ ಫ್ರೆಂಡ್ ಮನೋಹರ್ ಅಂತ.
ಹ್ಞೂ ಅಮ್ಮ ನಮಸ್ತೆ, ಹೇಗಿದ್ದೀರಿ?
ಆರಾಮ.
ಏನು ತಮ್ಮ ಹೆಸರು?
ಸುಜಾತ.
ಸುಜಾತ. ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಗೆ?
35 ವರ್ಷ ಆಯ್ತು.
35 ವರ್ಷ. ವಾವ್, ಯಾವ ಊರು ತಮ್ಮದು?
ಅನಂತಪುರ,
ಅನಂತಪುರ ರೀ.
ಎಲ್ಲಿ ಬರ್ತದೆ?
ಆಂಧ್ರ.
ಆಂಧ್ರ.
ಆಂಧ್ರ ನಿಮ್ಮದು?
ಹ್ಞೂ,
ಕನ್ನಡ ಬರುತ್ತೆ?
ಅವ್ರಿಗೆ ಕನ್ನಡ ಚೆನ್ನಾಗಿ ಬರ್ತೈತೆ ರೀ.
Very good, very nice. ಹೆಂಗೆ ನಿಮ್ಮ ಭಾಷೆ?
ಚೆನ್ನಾಗಿರ್ತಾರೆ ಸರ್.
ಜೇನ್ಸ್ ಹಾಕ್ತಾರೆ?
ಎಲ್ಲ ಅವ್ರದ್ದೇ, ನಮ್ಮ ಸುಮ್ಮನೆ.
ಹಾಂ ಹ್ಞೂ ಹ್ಞೂ ಜೇನ್ಸ್ ಹಾಕ್ತಾರೆ.
ಜೇನು ಸಾಕ್ತಾರೆ, ಜನ ಬರ್ತಿರ್ತಾರೆ, ಸಾಕಷ್ಟೇ.
ಓಕೆ, thank you.
ಇದು ಶುಗರ್ ಇದ್ದಾರೆ ಎಲ್ಲ ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತೈತಲ್ಲ ಸರ್, ಇದು ಶುಗರ್ ಬರಂಗಿಲ್ಲ, ಏನಿಲ್ಲ ಇದು.
ಹಾಂ, ಈ ಅಕ್ಕಿ ಏನು ಅಕ್ಕಿ ಅಂತಾರೆ ಇದಕ್ಕೆ?
ಅಕ್ಕಿ ಸೋನಾ ಮಸೂರಿನೇ ಫೈಬರ್ ಇಲ್ಲ ಅಂದ್ರೆ ಪಾಲಿಶ್ ಇರೋದಿಲ್ಲ.
ಹಾಂ,
ಪಾಲಿಶ್ ಇದ್ದರೆ ಅದು ಎಲ್ಲ ಬೆಳ್ಳಗಿರ್ತೈತೆ. ಪಾಲಿಶ್ ಬೆಳ್ಳನ ಅಕ್ಕಿ ಹಾಕೊಂಡ್ರೆ ಇದ್ರಾಗ ಎಲ್ಲ ಬಿಸ್ಕಿಟಿಗೆ ಹೋಗ್ತೈತೆ, ತೌಡೆಲ್ಲ ಬಿಸ್ಕಿಟಿಗೆ ಹೋಯ್ತಾರೆ.
ಓ, ಇದು ತೌಡು. ಹಾಂ
ನಾವು ಜಿನ್ನಿಗೆ ಹಾಕ್ಸ್ಕೊಂಬರ್ಬೇಕಂದ್ರೆ ಫ್ರೀ ಹಾಕಿ ಕೊಟ್ಟು ಚೀಲ ತುಂಬಿ ಕೊಟ್ಟು ಕಳಿಸ್ತಾರೆ ಅವ್ರು.
ಹ್ಞೂ
ದುಡ್ಡನ್ನೇ ತಗೊಳೋದಿಲ್ಲ ರೈಸ್ ಮಿಲ್ಲರ್. ಈ ಥರ ಮಾಡಿದ್ರೆ ದುಡ್ಡು ಕೊಡ್ಬೇಕಾಕತ್ತೆ.
ಹ್ಞೂ ಹ್ಞೂ
ಅದು ಬರೀ ತೌಡಿಗೆ ಅಷ್ಟು ದೊಡ್ಡ ರೊಕ್ಕ ಮಾರ್ಕೊಂತಾರಂದ್ರೆ ಅದ್ರಾಗ ಎಷ್ಟು ಕಂಟೆಂಟ್ ಬಿಸ್ಕಿಟಿಗೆ ಹೋಗ್ತೈತಲ್ಲ. ಅದು ನಾವು ಊಟ ಮಾಡೋದ್ರಾಗ ಬೆಳ್ಳನ್ನ ಅಕ್ಕಿಯಾಗ ಏನಿರೋದಿಲ್ಲ, ಬಿಸ್ಕಿಟ್ಗೆಲ್ಲ ಹೋಗ್ಬಿಡ್ತೈತಲ್ಲ.
ಏನಿರಲ್ಲ. ಈ ಮೇಲ್ಗಡೆ ಬ್ರೌನ್ ಕಲರು.
ಇದೆಲ್ಲ ಹೋಗ್ಬಿಡ್ತೈತಲ್ಲ ಬಿಸ್ಕಿಟಿಗೆ.
ಹಾಂ ಹಾಂ
ಹಂಗಾಗಿ ಇವು ಸ್ವಲ್ಪ ಇದ್ರ ಬಗ್ಗೆ ತಿಳಿದಂಥವ್ರು ಭಾಳ ಜನ ಯೂಸ್ ಮಾಡ್ತಾರೆ ಸರ್ ಅಕ್ಕಿನ.
ಹ್ಞೂ ಹ್ಞೂ
ಒಂದು ಎರಡು ಬೆಳ್ಳನ ಅಕ್ಕಿ ಉಂಡು ಉಂಡು ಅಭ್ಯಾಸ ಆಗಿರ್ತೈತಲ್ಲ ಅವ್ರಂದ್ರೆ ಒಂದು 2 ದಿವಸ ಭಾಳ ಕಷ್ಟ ಅವ್ರಿಗೆ ಊಟ ಮಾಡೋದು. ಒಂದು 8-10 ದಿವಸ ಆದ್ರೆ ಅವ್ರಿಗೆ ಟೇಸ್ಟ್ ಗೊತ್ತಾಗ್ತೈತೆ, ಅವಾಗ ತಗೊಂಡು ಹೋಗ್ತಾರೆ.
ಇದು ಗೊತ್ತಾಗುತ್ತೆ. ಸೊ ಇದ್ರ ಟೇಸ್ಟೇ ಬೇರೆ ಇರುತ್ತೆ, ಬಿಳಿ ಅನ್ನೋ ಥರ ಇರಲ್ಲ.
ಭಾಳ ಚೆನ್ನಾಗಿರ್ತದೆ ಸರ್ ಟೇಸ್ಟ್, ಬಿಳಿ ಅನ್ನೋ ಥರ ಇರಲ್ಲ.
ಸೊ ಈ ವೈಟ್ ರೈಸ್ ಹಾಕಿ ಅಂತಾರಲ್ಲ, ಇದು ವೈಟ್ ರೈಸ್ ಹಾಕಿ ಅಂತ ಅನ್ನೋಂಗೆ ಇಲ್ಲ.
ವೈಟ್ನಾಗ ಏನೂ ಇರೋದಿಲ್ಲ ಸರ್, ಅದ್ರಾಗೆಲ್ಲ ಕಂಟೆಂಟ್ ಎಲ್ಲ ಫೈಬರ್ ಎಲ್ಲ ಹೋಗ್ಬಿಟ್ಟಿರ್ತೈತಲ್ಲ, ಬಿಸ್ಕೆಟ್ ತವಡಿಗೆ ಹೋಗ್ತೈತೆ.
ಹ್ಞೂ ಹ್ಞೂ
ಹಂಗಾಗಿ ಇವಾಗ ಕೆಲವೊಬ್ಬರು ತಿಳುವಳಿಕೆ ಇದ್ದಾರೆ, ಇದನ್ನ ಭಾಳ ಭಾಳ ಜನ ಒಯ್ತಾರೆ ಸರ್.
ಸೊ ಇದು ಸೋನಾ ಮಸೂರಿ ಅಕ್ಕಿ ವಿತೌಟ್ ಪಾಲಿಶ್, ಇದು ಕಂಪ್ಲೀಟ್ ಶುಗರ್ಗೆ ಎಲ್ಲದಕ್ಕೂ ಒಳ್ಳೇದಂತೆ. ನಾವು ತಿಂತೀವಲ್ಲ ಅಕ್ಕಿ, ಬಿಳಿ ಅಕ್ಕಿ, ಅದು ಇದೇ ಆ್ಯಕ್ಚುಲಿ ಸೋನಾ ಮಸೂರಿ. ಇದರಲ್ಲಿರೋ ತೌಡೆಲ್ಲ ತೆಗೆದುಬಿಟ್ಟು ಆ ತೌಡನ್ನ ತೊಗೊಂಡೋಗಿ ಬ್ರೌನ್ ಕಲರ್ ತೌಡನ್ನ ಬಿಸ್ಕೆಟ್ ಮಾಡೋರು ಕೊಟ್ಟು ಇವ್ರಿಗೆ ಆ್ಯಕ್ಚುಲಿ ಮಿಲ್ಲಲ್ಲಿ ಫ್ರೀಯಾಗಿ ಮಿಲ್ ಮಾಡಿಕೊಡ್ತಾರೆ.
ಫ್ರೀ.
Because ಅವ್ರು ತೌಡು ಎತ್ಕೋತಾರಲ್ಲ, ಅದಕ್ಕೋಸ್ಕರ. ಅಂದರೆ ಇಮ್ಯಾಜಿನ್ ಮಾಡಿ, ನಮ್ಮ ತೌಡು, ನಾವು ಇದ್ರ ಮೇಲೆ ತೌಡ್ಗೆ ಎಷ್ಟು ಬೆಲೆ ಅಂತ. ಅಂದರೆ ನಾವು ತುಂಬ ಬೆಲೆ ಬಾಳೋದನ್ನ ಕೊಟ್ಬಿಟ್ಟು ಫ್ರೀಯಾಗಿ ನಾವು ಬರೀ ವೇಸ್ಟು ತಿಂದು ದಪ್ಪ ದಪ್ಪ ಆಗಿ ಶುಗರ್ ಬರ್ಸ್ಕೊಂಡು ಅಷ್ಟೆ.
ಅದೇ ಸರ್.
ತಗೊಳ್ಳಿ, ಇದು ನೀವೇ ಬೆಳಿತೀರಿ?
ಹೌದು ಸರ್.
ಓಕೆ, ಎಷ್ಟು ನಿಮ್ಮಲ್ಲಿ ಕೆ ಜಿ?
ಇವಾಗ ಒಂದು ಪ್ಯಾಕೆಟ್ 1700 ರೂಪಾಯಿ ಕೊಡ್ತೀನಿ ಸರ್, 25 kgದು.
20 ಕೆಜಿ ಜೋಳದ ಎಷ್ಟಾಯಿತು ಕೆ ಜಿಗೆ?
ಕೆ ಜಿಗೆ 70 ರೂಪಾಯಿ ಬರ್ತೈತೆ ಸರ್.
70 ರೂಪಾಯಿ.
ಹ್ಞೂ ಅಷ್ಟೇ ಸರ್, 10 ರೂಪಾಯಿ ಹೆಚ್ಚು
ಅಂಗಡಿಲೂ ಅಷ್ಟೇ ಇರುತ್ತಲ್ಲ,
ನಮ್ಮದು ಇದೆಲ್ಲ ಕೆಮಿಕಲ್ ಹಾಕಿಲ್ಲಲ್ಲ ಸರ್, ಅದಕ್ಕೆ.
ಕಡಿಮೆ. ಹ್ಞೂ ಇಲ್ಲ ಇಲ್ಲ, ಯಾವ ಔಷಧ ಇಲ್ಲ, ಗೊಬ್ಬರ ಇಲ್ಲ, ಯಾವುದಿಲ್ಲ ಸರ್.
ಕೆಮಿಕಲ್ ಇಲ್ಲ ಅದಕ್ಕೆ. ಕರೆಕ್ಟ್ ಹಾಂ ಹಾಂ
ಎಲ್ಲ ಎರೆಹುಳ ಗೊಬ್ಬರದ ಮೇಲೆ ನಾವು
ಮಾಡಿದ್ದೀರಿ.
ಕಬ್ಬು ಆಗಲಿ, ಕಬ್ಬು ಸುತ್ತನೇ ಸಾವಯವದಾಗ ಬೆಳಿತೀವಿ ಸರ್.
ಹೌದಾ? ಬಟ್ ಎಲ್ಲ ಕಬ್ಬಳಿ ಬರೋ ತಪ್ಪು ಅಂತಾರೆ ಎಲ್ಲರೂ, ಡ್ಯಾಮ್ ನೀರು ಬಿಟ್ಟ ತಕ್ಷಣ ಕಬ್ಬು ಬೆಳೆದು ಬಿಡ್ತಾರೆ ಅಂತಾರ.
ಇಲ್ಲ, ಅದು ನೀರು ಅತಿ ಜಾಸ್ತಿ ಆಗಿ ಇಲ್ಲಿ ರೈತಕ್ಕೆ ಕೆಡ್ತದೆ ಸರ್. ಸ್ವಲ್ಪ ಕಂಟ್ರೋಲಾಗಿ ನೀರು ಕರೆಕ್ಟ್ ನಮ್ಮ ಬದಲಿದ್ದ ಹೊರಗೆ ಹೋಗಲ್ದಂಗೆ ನೀರು ಮಾಡಿದ್ರೆ ನಮ್ಮ ಭೂಮಿಯಾಗಿರೋ ಸತ್ವ ಎಲ್ಲ ಹೊರಗೆ ಹೋಗೋದಿಲ್ಲ.
ಹ್ಞೂ
ಹಾಗಾಗಿ ಇಲ್ಲೆಲ್ಲ ಏನು ಮಾಡ್ತಾರೆ, ನೀರು ಜಾಸ್ತಿ ಇರೋದಕ್ಕೆ 8 ದಿನಕ್ಕೆ ಒಂದು ತಡಿ 2 ತಡಿ ನೀರು ಹರಿಸ್ತಾರೆ. ಅದು ಭಾಳ ತಪ್ಪದು ನೀರು ಹರಿಸೋದು.
ಹ್ಞೂ
ಸ್ವಲ್ಪ ಆರ್ಬಿಟ್ಟು ನೀರು 15 ದಿವಸ 20 ದಿವಸ ತಿಂಗಳಿಗೆ ಒಂದು ಸಲ ನೀರು ಮಾಡಿದರೆ ಪೈರನೂ ಬೇಸಿರ್ತೈತೆ, ಫಲನೂ ಚೆನ್ನಾಗಿ ಬರ್ತವೆ.
ಹ್ಞೂ ಓಕೆ,
ಅತಿ ನೀರು ಹೆಚ್ಚಾದರೆ ಭೂಮಿನ ಕೆಟ್ಟೋಗ್ತದೆ ಸರ್, ನೀರು ಕೇಡಿಗೆ ಹೋಗಿ ಹೋಗಿ
ಅಲ್ವಾ? ಯಾಕಂದರೆ ಭತ್ತದ ಗದ್ದೆ ಮತ್ತು ಈ ಕಬ್ಬಿನ ಗದ್ದೆಗಳೆಲ್ಲ ಹಾಳಾಗ್ತಿದ್ದಾವೆ, ಬಂಜರಾಗ್ತಿದ್ದಾವೆ.
ಅದೇ ಅತಿ ಹೆಚ್ಚಿಗೆ ನೀರಾಗಿ ಹಾಳಾಗ್ತದೆ ಸರ್, ರೋಗಗಳು ದಾರಿ ಆಗ್ತವೆ ಫುಲ್ಲು ನೀರು ನಿಂದ್ರಿಸೋದ್ರಿಂದ. ನಮ್ಮದು ಈ ಕೂರಿಗೆ ಭತ್ತ ಮಾಡ್ತೀವಲ್ಲ ಸರ್, 8 ದಿನ 15 ದಿವ್ಸಕ್ಕೆ ಒಂದು ತಡಿ ನೀರು ಕಟ್ತೀವಿ.
ಹ್ಞೂ
ನೀರು ಕಟ್ಟೋದು ಮತ್ತು ಒಂದು 8 ದಿವಸ ಬಿಟ್ಬಿಡೋದು. ಇಲ್ಲಿ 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 ಭತ್ತ ಮಾಡ್ತಾರೆ, ದಿನ ಕಂಟಿನ್ಯೂ 24 ಅವರ್ಸ್ ನೀರು ತುಂಬಿಸ್ತಾರೆ ಅವಕ್ಕೆ. ಅವಾಗೇ ರೋಗಗಳೆಲ್ಲ ನಮಗೆ ಬಡ್ಕೊಂತಾವಲ್ಲ.
ಹಾಂ
ನಮ್ಮ ಎಲ್ಲೆಲ್ಲ ಬಳ್ಳಾರಿ, ಊರ್ಬಾಯಿ ಆ ಕಡೆ ಗುತ್ತಿನೂರು ಅಲ್ಲಿದ್ದ ನೆಲ್ಲ ಭತ್ತ ನೋಡೋಕ್ಕಾಗಿ ಬರ್ತಾರೆ ರೈತರು.
ಹ್ಞೂ
ಒಂದು ದಾಮಲ್ಲ ಏನಿಲ್ಲ, ಏನು ಸಮರ ಇದು ಅಂತಂದು ಕೇಳ್ತಾರೆ. ಹಾಗಾಗಿ ಬಿಸಿಲು ತಿಂದು ಮಾಡಿದರೆ ಭಾಳ ಈ ಥರ ಬರ್ತವೆ ನೋಡಿರಿ.
ಈ ಥರ ಬರುತ್ತೆ. ಸೊ ಇದು ಪೂರ್ತಿ ಕೂರಿಗೆ ಭತ್ತ, ಇದು ಸೋನಾ ಮಸೂರಿ ವಿತೌಟ್ ಪಾಲಿಶ್. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಸೂಜಿ ಇದ್ದಂಗಿದೆ. ಬಟ್ ಇದು ಪ್ಯೂರ್ ಆರ್ಗ್ಯಾನಿಕ್ಕು, ಸಾವಯವ. ನಮ್ಮ ಬಸಯ್ಯ ಹಿರೇಮಠ ಅವರು ಅವ್ರ ಕುಟುಂಬದವರೆಲ್ಲ ಸೇರಿ ಬೆಳೆದಿರುವಂಥದ್ದು. ಸೊ ಕಂಪ್ಲೀಟ್ ನೋಡಿ 70 ರೂಪಾಯಿ ಕೆ ಜಿ ಇದು.
ಸೂಪರ್. ಇದು ಬೆಂಗಳೂರಿಗೆಲ್ಲ ಕೊಡ್ತೀರಾ?
ಇಲ್ಲ ಸರ್, ಅಷ್ಟು ನಾವು ಇವಾಗ 3 ಎಕರೆಗೆ ಒಂದು ಅರ್ಧ ಎಕರೆ 1.5 ಎಕರೆ ಕಬ್ಬು ಮಾಡಿರ್ತೀವಿ, 1.5 ಎಕರೆ ನೆಲ ಬೆಳೆದಿರ್ತೀವಿ. ಮನೆಗೆ ಒಂದು 20-30 ಚೀಲ ನಮಗೆ ಮನೆಗೆ ಬೇಕಲ್ಲ, ಮನೆಗೆ ಉಳಿಸ್ಕೊಂಡು ಇನ್ನೊಂದು 15-20 ಪ್ಯಾಕೆಟ್ ಇರ್ತಾವೆ, ಅವನ್ನ ಸ್ಥಳೀಯರಿಗೆ ಹೋಯ್ತು.
ಇಲ್ಲ ಸ್ಥಳೀಯರು ಕೊಟ್ಟರು, ಬಟ್ ಫುಲ್ ಡಿಮ್ಯಾಂಡ್ ನಿಮಗೆ.
ಡಿಮ್ಯಾಂಡ್ ಐತೆ ಸರ್. ಇವು ಸಾವಯವ ಬೆಳೆದದ್ದು ಇದೆ ಅಂತಲ್ಲ ಸರ್, ಪ್ರತಿಯೊಂದು ಬೆಳೆ ಮಾಲ ಮಾವಿನ ಹಣ್ಣು ಪ್ರತಿಯೊಂದು ಯಾವ್ದಕ್ಕಾಗಲಿ ಬೆಲೆ ಐತೆ ಸರ್.
ಹ್ಞೂ
ಹುಡ್ಕೊಂಡು ಬರ್ತಾರೆ ಇವಾಗ ಇದ್ದಲ್ಲಿಗೆ, ಎಲ್ಲಿ ನಾವು ಹೋಗೋದು ಬೇಕಾಗಿಲ್ಲ ಇವಾಗ.
ಹ್ಞೂ ಹ್ಞೂ
ನಮ್ಮ ಬೆಳೆದ್ರೆ ಬೆಳೆ ತಗೊಂಡು ಹೋಗಿ ನಾವು ಮಾರ್ಕ ಇವಾಗ ನಾವು ರೇಟ್ ಫಿಕ್ಸ್ ಮಾಡ್ಬೋದು ಇವನ್ನ. ಇಲ್ಲೆಲ್ಲ ಚಿಂತಲಾಕಿ ಬ್ರೋಕರ್ಗಳು ಅವು ಬಂದು ಎಲ್ಲಿ ಬೇಕಲ್ಲಿ ಅಡ್ಡ ದುಡ್ಡು ಕೇಳ್ತಾರೆ. ಆ ಅಡ್ಡ ದುಡ್ಡು ಕೆಲಸನೇ ಇಲ್ಲ ಇಲ್ಲಿ. ಸಾವಯವ ಏನೇ ಬೆಳೀಲಿ ಸಾವಯವದಾಗ ಇವಾಗ ಇದ್ದಲ್ಲಿಗೆ ಬಂದು ಅವ್ರು ನೀನೇನು ರೇಟ್ ಫಿಕ್ಸ್ ಮಾಡ್ತೀಯ ಆ ರೇಟಿಗೆ ತಗೊಂಡು ತಗೊಂಡು.
ಇಲ್ಲ. ಹ್ಞೂ ತೊಗೊಂಡೋಗ್ತಾರೆ. ಈಗ 70 ರೂಪಾಯಿ ಫಿಕ್ಸ್ ಮಾಡೋದು ನೀವೇ,
ಹೌದು ಹೌದು ಹೌದು. ಅವರಿಗೆ ವಜೆ ಆಗ್ಬಾರ್ದು, ನಮಗೆ ಇದಾಗಬಾರ್ದು, ಲಾಸ್ ಆಗ್ಬಾರ್ದು.
ಲಾಸ್ ಆಗ್ಬೋದು. ಬಟ್ ಯಾರು ಕಮಕ್ ಕಿಮಕ್ ಅಂತ ಇಲ್ಲ, ಏ ಯಾಕಪ್ಪ ಇಷ್ಟೆಲ್ಲ ಕಮ್ಮಿ ಮಾಡ್ಕೊತ.
ಏನು ಮಾತಾಡಲ್ಲ ಸರ್. ಇನ್ನು 10 ರೂಪಾಯಿ ಜಾಸ್ತಿ ಅಂದ್ರೆ ಒಯ್ತಾರೆ ಸರ್, ಹಂಗೆ ಇದ್ದಾರೆ ಇವಾಗ ರೈತರು.
ಸೊ ಸಾವಯವ ಬೆಳೆದ್ರೆ ನೀವೇ ಕಿಂಗು.
ಇವಾಗ ಸಾವಯವ ಬೆಳೆದ್ರೆ ಇನ್ನು ಬರ್ತಾ ಬರ್ತಾ ಇದಕ್ಕೆ ಭಾಳ ಈ ನನ್ನಿಂದ ಟ್ರೈನಿಂಗ್ ತಗೊಂಡು 10 ಎಕರೆ 20 ಎಕರೆ ಇದ್ದಾರೆ, ಒಂದೊಂದು ಎಕರೆ ನಿಮ್ಮ ಮನೆ ಪೂರ್ತಿ ಬೆಳ್ಕೊಳ್ರಿ ಅನ್ನೋದಕ್ಕೆ ಇವಾಗ ಭಾಳ ಜನ ಮಾಡ್ಕೊಂತದಾರೆ ಸರ್. ಒಂದೊಂದು ಎಕರೆ ಮಾಡ್ಕೊಂತದಾರೆ ಇವಾಗ ಸಾವಯವದಾಗ.
ಸಾವಯವ
ಹಂಗಾಗಿ ಭಾಳ ಜನ ನವರೆ ಬೆಳೆದ್ರು, ರೆಡ್ ರೈಸ್ ಬೆಳೆದ್ರು. ಅಂದ್ರೆ ನಾವು ಹೋಗ್ಬೇಕು ಅವರಿಗೆಲ್ಲ ಸ್ವಲ್ಪ ತೋರಿಸಿ ಟ್ರೈನಿಂಗ್ ಕೊಟ್ಟು ಬರ್ತೀವಿ.
ಟ್ರೈನಿಂಗ್ ಕೊಡಬೇಕು. Very good.
ಭಾಳ ಜನ ಬರ್ತಾರೆ.
ಬನ್ನಿ ನಿಮ್ಮ ತೋಟ ನೋಡೋಣ, ತೋಟ ಜೇನೆಲ್ಲ ನೋಡೋಣ. ಮನೇಲಿ ಇದೆಯಾ ಜೇನು?
ಮನೆಗಿಲ್ಲ, ಇಲ್ಲೇ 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 ಇದ್ದಾರೆ ನೋಡ್ರಿ, ಬರ್ರಿ ಇಲ್ಲೇ.
ಮನೇಲಿ ಇರಲ್ಲ. ಬನ್ನಿ ಅಣ್ಣ. ಏನಿದೆ ಆಲೂಗಡ್ಡೆನಾ?
ಹೌದು, ಆಲೂಗಡ್ಡೆಯಲ್ಲಿ ಬಿಡುತ್ತೆ.
ಹಾಂ, ಭೂಮಿ ಒಳಗೆ.
ಹೌದಾ?
ಹ್ಞೂ, ಗೆಡ್ಡೆ ತಾನೆ, ಆಲೂಗಡ್ಡೆ.
ಹೌದಲ್ಲ?
ಹಾಂ,
ಬಟ್ ಇದು ಬಂದ್ಬಿಟ್ಟು ಆಲೂಗಡ್ಡೆ ಬಳ್ಳಿ ಅಂತ.
ಆಲೂಗಡ್ಡೆ ಬಳ್ಳಿ.
ಹೌದು, ಈ ಆಲೂಗಡ್ಡೆ ಬಂದ್ಬಿಟ್ಟು ಬಳ್ಳಿಯಲ್ಲಿ ಬಿಡುವಂತ ಒಂದು ವೆರೈಟಿ.
ಹ್ಞೂ ಹಾಂ,
ಮತ್ತೆ ಇದೊಂದು ಗೆಣಸು, ನವಲ್ ಗೆಣಸು ಅಂತ ಕರಿತೀವಿ.
ಅವ್ರಿಗೆ ಇದು ಗೆಡ್ಡೆಗೋಸ್ಕರ ಆದರೆ ಇದು ಏನಂತಾರೆ ಸುವರ್ಣಗೆಡ್ಡೆ.
ಹಾಂ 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 ಹೌದು, ಅಲ್ಲ ನೊರೆ ಗೆಣಸು ಅಂತ.
ಹಾಂ
ಇದು ಕೂಡ ಭೂಮಿಯಲ್ಲಿ ಬಿಡಲ್ಲ, ಬಳ್ಳಿಯಲ್ಲೇ ಬಿಡುವಂತಹದ್ದು.
ಹಾಂ, ಓಕೆ.
ಇದು ಇಲ್ಲಿ ವಿಶೇಷ ನಮ್ಮ ತೋಟದಲ್ಲಿ.
ತೋಟದಲ್ಲಿ. ಹೌದೇನು?
ಹೌದು,
ಸೊ ಬಳ್ಳಿಲಿ ಬಿಡುವಂಥ ಗೆಣಸು, ಬಳ್ಳಿಲಿ ಬಿಡುವಂಥ ಆಲೂಗಡ್ಡೆ.
ಆಲೂಗಡ್ಡೆ. ಈ ಆಲೂಗಡ್ಡೆ ಈಗ ನಾರ್ಮಲ್ ಆಲೂಗಡ್ಡೆ ತಿನ್ನೋದ್ರಿಂದ ಫ್ಯಾಟ್ ಸೆಕ್ಷನ್ ಜಾಸ್ತಿ ಆಗುತ್ತೆ, ಮತ್ತೆ ವಾಯಿ ಅದು ಇದು ಅಂತ ಹೇಳ್ತಾರೆ. ಬಟ್ ಇದು ತಿನ್ನೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ, ನೀವು ಎಷ್ಟಾದರೂ ತಗೋಬೋದು. ಆಮೇಲೆ ಈ ಆಲೂಗಡ್ಡೆ ಒಂದು ವರ್ಷ ಪೂರ್ತಿ ಇಟ್ರು ಏನೂ ಆಗಲ್ಲ,
ಹ್ಞೂ ಹ್ಞೂ ಓಕೆ.
ಸ್ಟೋರೇಜ್ ಮಾಡ್ಲಿಕ್ಕೂ ಬೆಸ್ಟ್. ನಮ್ಮ ರೈತರು ಬೆಳೆದ್ರೆ 100 ರೂಪಾಯಿ ಒಂದು ಗಡ್ಡೆ ಕೊಡ್ತಾರೆ.
ಇದು
ಬೀಜದ ಗಡ್ಡೆ ಅಂತಂದು ಮಾರಾಟ ನಮ್ಮ ಶಿಷ್ಯ ಒಬ್ಬ ಕೊಪ್ಪಳದ ತಗೊಂಡೋಗಿ ಹೋದ ವರ್ಷ ಬೆಳೆದ ತಂತಿ ಬೇಲಿ ಸುತ್ತ ಬಾಡ್ರಿಗೆ ತಂತಿ ಬೇಲಿ ವೇಸ್ಟ್ ನೆಲದಾಗ ತಂತಿ ಬೇಲಿ ಬಿಟ್ಟು ಒಂದೊಂದು ಗಡ್ಡೆ 100 ರೂಪಾಯಿ ಮಾರ್ಯಾನ ಬೀಜದ ಗಡ್ಡೆ ಅಂತಂದೇಳಿ.
ಒಂದು ಗಡ್ಡೆ 100 ರೂಪಾಯಿ ಅಲ್ಲ ಸರ್, 1 kg 100 ರೂಪಾಯಿ ಇರಲ್ಲ, ಅದು ಹೆಂಗೆ ಸರ್ ಒಂದು ಗಡ್ಡೆ 100 ರೂಪಾಯಿ?
ಇದು ಸರ್, ನೀವು ಆಲೂಗಡ್ಡೆ 1 kg ತಿನ್ನೋದು ಜಾಗದಲ್ಲಿ ಇದನ್ನ ಒಂದು ಬಳಸಿದ್ರೆ ಸಾಕು.
ಹಾಂ, ಆದರೂ 100 ರೂಪಾಯಿ
ಅದು ಅಷ್ಟು ಪ್ರಾಮುಖ್ಯತೆ ಹೊಂದಿರತಕ್ಕಂಥ. ನೀವು ಬಳ್ಳಿಲೇ ಬಿಡುತ್ತೆ ಅಂದ್ರೆ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಮತ್ತು ಒಂದು ವರ್ಷ ಒಯ್ಯೋದು ಸರ್ ಇದು.
ಒಂದು ವರ್ಷದವರೆಗೂ ನೀವು ಸ್ಟೋರ್ ಮಾಡ್ಬೋದು.
ಆಮೇಲೆ ನೀನು 100 ವರ್ಷ ಆದರೂ ಹೋಗೋದಿಲ್ಲ ಸರ್ ಅದು ಬಳ್ಳಿ.
ಒಂದ್ಸಾರಿ ನೀವು ನಾಟಿ ಮಾಡಿದ್ರೆ 100 ವರ್ಷ ಆದ್ರೂ ಅದು ಹೋಗಲ್ಲ.
100 ವರ್ಷ ಆದರೆ
ಬೆಳೆ ಬರ್ತಾನೆ ಇರುತ್ತೆ.
ಹಂಗೆ ಬ್ಯಾಸಿಗೆ
ಬರ್ತಾನೆ ಇರುತ್ತೆ, ಒಣಗುತ್ತೆ ಬಿಸಿಲಲ್ಲಿ,
ಹಾಂ
ಒಣಗ್ತೈತೆ.
ಮತ್ತೆ ಮಳೆ ಬಂದ ತಕ್ಷಣ ಚಿಗಿಯುತ್ತೆ ಹಾಗೆ.
ಹ್ಞೂ ಕುಂಬಳಕಾಯಿ ಅಂತಾರ, ಈ
ಹಾ,
ಇಲ್ಲ, ಕುಂಬಳಕಾಯಿ ಒಂದೇ ವರ್ಷ ಸರ್.
ಕುಂಬಳಕಾಯಿ ಅಂಬು ಬೀಳುತ್ತಲ್ಲ.
ಇದು ಇವೆರಡು ಇದಾವಲ್ಲ, ನೀವು ಒಂದ್ಸಲ ನಾಟಿ ಮಾಡಿದ್ರೆ ಸತ್ತು ಮಡಿಕೆ ಗಿಡಿಕೆ ಹೊಡೆದ್ರೆ
ಹಾಂ
ಮೊಮ್ಮಕ್ಕಳು
ಸುತ್ತ ಬಾರ್ಡ್ರಿಗೆ ಇಟ್ಕೋಬೇಕು.
ಹಾಂ
ಮಡಿಕೆ ಹೋಗಲ್ದಲ್ಲಿ ಬದುಕು ಮಾಡಲಾರ್ದಲ್ಲಿ ಇಟ್ಕೊಂಡು ಬೆಳೆಸಿದ್ರೆ ಒಂದು ವರ್ಷ ಇಟ್ಕೊಂಡ್ರೆ ನೀನು 100 ವರ್ಷ ಆದ್ರೂ ಹೋಗೋದಿಲ್ಲ.
ಹ್ಞೂ
ಭೂಮಿಗೆ ಒಂದು JCB ಕಿತ್ತಂಗೆ ಆಗ್ತಾವೆ ಗಡ್ಡೆಗಳು. ಬ್ಯಾಸಿಗೆಯಾಗ ಒಣಗಿ ಹೋಗ್ಬಿಡ್ತಾವ, ಮುಂಗಾರಿ ಮಳೆ ಗುಡುಗು ಸಿಡ್ಲು ಎದ್ದೇಳ್ತೈತಲ್ಲ, ಮೊಳಕೆ ಆಗ್ಬಿಡ್ತಾವೆ. ಮತ್ತೆ ಮತ್ತೆ ಆಗಿ ಬಳ್ಳಿ ಎದ್ದು ಬಿಡ್ತಾವೆ ಬಳ್ಳಿ.
ಅಷ್ಟೇ. ಸೊ ಇವಕ್ಕೆ ನೀರು ಹಾಕು ಮೇಂಟೈನ್ ಮಾಡೋದಿಲ್ಲ, ನೀರು ಪಾತಿ ಕಟ್ಟು ನೀರು ಹಾಕು,
ನೀರು ಮೇಂಟೆನೆನ್ಸ್ ಇಲ್ಲ ಸರ್ ಇದಕ್ಕೆ. ಇಲ್ಲ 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 ಯಾವುದಿಲ್ಲ. ಮುಂಗಾರಿ ಮಳೆಗೆ ಎದ್ದು ಬಿಡ್ತಾವೆ ಮೊಳಕೆಗಳು.
ಬೇಸಿಗೆ ಒಣಗ್ತವೆ, ಮಳೆಗಾಲ ಸಿಗುತ್ತವೆ.
ಕೆಲವೊಂದು ಅದಾವಲ್ಲ ಸರ್, ಮೇ ಫ್ಲವರ್ ಟೈಪು, ಮೇ ತಿಂಗಳಾಗ ಒಂದೇ ಆಳ್ತಾವ, ಸರ್ಕೊಂಬಿಡ್ತಾವಲ್ಲ. ಅದ್ರಂಗೆ ಇದು ಮೇ ತಿಂಗಳ ಕರೆಕ್ಟ್ ಗುಡುಗು ಸಿಡ್ಲಿಗೆ ಎದ್ದು ಬಿಡ್ತೈತಿ.
ಬಟ್ ಮಾರೋದಿಲ್ಲ ಇಷ್ಟೆಲ್ಲ ಬೆಳೆದ್ಬಿಟ್ರೆ.
ಬರ್ತಾರೆ ಸರ್.
ಹಾಂ
ಈಗ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೇವೆ ಪ್ರತಿ ತಿಂಗಳು ಎಲ್ಲ ಸಾವಯವ ರೈತರು ಸೇರಿ, ಹಸಿರಿನೊಂದಿಗೆ ಮಾತುಕತೆ ಅಂತ.
ಹ್ಞೂ
ಇಲ್ಲೇ ಮೊದಲನೇ ಕಾರ್ಯಕ್ರಮ ಮಾಡಿದ್ದು.
ಹ್ಞೂ
ಈಗ 7ನೇ 8ನೇ ಕಾರ್ಯಕ್ರಮದವರೆಗೂ ಹೋಗಿದೆ. ಅಲ್ಲಿ ಸಾವಯವ ರೈತರು ತಾವೇ ಬಂದು ಮಾರಾಟ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ. ಅಲ್ಲಿ ರೈತರೇ ಫಿಕ್ಸ್ ಮಾಡ್ತಾರೆ ರೇಟು. ತುಂಬ ಜನ ಹೊರಗಿನವರು ರೈತರು ಬಂದು ಪರ್ಚೇಸ್ ಮಾಡ್ತಾರೆ. ಅಂಥ ಟೈಮಲ್ಲಿ ಇದನ್ನ ಇಡ್ತೀವಿ. ಮತ್ತು ತುಂಬ ಗೊತ್ತಿರುವಂಥ ಪ್ರತಿಯೊಬ್ಬರು ಹುಡ್ಕೊಂಬರ್ತಾರೆ.
ಇದು
ಒಂದ್ಸಾರಿ ಹಾಕ್ಬಿಟ್ರೆ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳವರೆಗೂ ಹೋಗಲ್ಲ ಅಲ್ಲ ಗಡ್ಡೆ, ಮುಗೀತು.
ಒಂದು 100 ವರ್ಷ ಇರುತ್ತೆ.
ಸೈಡ್ ಬಿಸ್ನೆಸ್ ಥರ ರೈತರಿಗೆ ಎಷ್ಟ
Extra income, no maintenance. Catch ಚೆನ್ನಾಗಿದೆ ಅಂಕಲ್, ಕ್ಯಾಚ್. ಬನ್ನಿ ಹೋಗೋಣ.
ಇದು 5 kgವರೆಗೆ ಬರ್ತದೆ ಸರ್ ನೊರೆಗೆಣಸು ಅಂತ ಇದು.
ಹಾಂ,
ಅದು 2.5-3 kgವರೆಗೆ ಬರ್ತದೆ ಅದು.
ಒಳ್ಳೆ ದೊಡ್ಡ ಸೈಜ್ ಆಗುತ್ತೆ. ನೀವು ಈ ಸೈಜ್, ಇದು ಲಾಸ್ಟ್ ಸೈಜ್ ಅಲ್ಲ, ಈ ಸೈಜ್ ಬರುತ್ತೆ ಒಂದಲ್ಲಿ.
ದೊಡ್ಡ ಸೈಜ್ ಆಗ್ತದೆ.
ಕುಂಬಳಕಾಯಿ ಸೈಜ್
ನೊರೆಗೆಣಸು ಅಂತ ಇದು.
ಇವೆ ಅಲ್ಲಿದ್ದಾವಲ್ಲ, ಎಲ್ಲ ಇಟ್ಟಿದ್ದಾರೆ ನೀವು.
ಇದು ಇವಾಗೆಲ್ಲ ಬೇರು ಸ್ಟಾರ್ಟ್ ಆಗ್ತದೆ ನೋಡ್ರಿ. ಸ್ವಲ್ಪ ಮಳೆ ಬಂತಲ್ಲ, ಎಲ್ಲ ಬೇರುಗಳು ಬಂದ್ಬಿಡ್ತವೆ.
ಹಾಂ, ಬೇರೆ ಬಿಟ್ಟವೆ, ತೊಗೊಂಡೋಗಿ ನೆಲಕ್ಕೆ ಹಾಕೀಗ.
ಈಗ ತಾನೇ ಬೇರು ಬಿಡ್ತಾವೆ. ಹಾಕಿದ್ರೆ ಅಷ್ಟೇ ಆಗತ್ತೆ.
ಹ್ಞೂ ಹ್ಞೂ
ಈಗ ಕರೆಕ್ಟ್ ನಾಲ್ಕನೇ ತಿಂಗಳ ಮೊಳಕೆ ಆಗಿ ಎದ್ಬಿಡ್ತಾವೆ.
ಅಷ್ಟೇ. ಓಕೆ, ಬನ್ನಿ ನಿಮ್ಮ ಲೋಕ ನೋಡ್ಕೊಂಬರೋಣ. ಎಲ್ಲಿ ಶುರು ಆಗುತ್ತೆ ಸರ್ ನಿಮ್ಮ ಲೋಕ, ನಿಮ್ದೊಂದು ಟೂರು?
ನಮ್ದು ಅಲ್ಲಿದ್ದನ ಬಂದಿರಲ್ಲ ನೀವು ಎಂಟ್ರೆನ್ಸ್.
ಅಲ್ಲಿ ಬನ್ನಿ, ಅಲ್ಲಿ ಬರೋಣ ಬನ್ನಿ.
ಇವತ್ತು ನಿಮ್ಗೊಂದು ವಿಶೇಷ ಕೂಡ ಐತಿ, ಮಂಕಿ ಗನ್ ಅಂತ, ಪ್ರಾಣಿಗಳು ಓಡಿಸ್ಲಿಕ್ಕೆ ಬಳಸುವಂಥ ಒಂದು ಸಾಧನ.
ಹಾಂ ಹಾಂ
ಡೆಲ್ಲಿವರೆಗೂ ಹೋಗಿ ಒಳ್ಳೆ ಇದಿದೆ ಇದಕ್ಕೆ.
ಹಾಂ
ಲಾಸ್ಟಿಗೆ ಹೊಡೆದು ತೋರಿಸ್ತೀವಿ.
ಸರ್ ಇದು ಹಳ್ಳಿಕರ ಜವಾರಿ ಹಾಕಕ್ಕೆ ಕರ ಕೊಟ್ಟೈತಿ, ಹಳ್ಳಿಕರ ಅಂತ ಇದು.
ಹ್ಞೂ ಹ್ಞೂ ಹಳ್ಳಿ ಕಾರ್ಕರು.
1 ತಿಂಗಳ ಕರ ಸರ್ ಇದು.
ಹೌದಾ? ಒಂದೇ ಒಂದಿದೆ.
ಸರ್ ಅಲ್ಲಿ ಒಂದು ಐತಿ, ಅಲ್ಲಿ ಒಂದು ಐತಿ ಸರ್.
ಹಾಂ ಹಾಂ ಓಕೆ.
ಇದ್ರ ತಾಯಿ ಅಲ್ಲಿ ಐತಿ ಸರ್ ಇದು.
ಇದು ಹುಡುಗನ ಹುಡುಗಿನ?
ಹುಡುಗ
ಬಾಯ್ಸ್. ಖುಷಿ ಪಡುತ್ತೆ ನೋಡಿ ಇದು.
ಇಲ್ಲ, ಹಳ್ಳಿಕಾರ ಭಾಳ ಚೂಟಿ ಸರ್ ಇವು.
ಚೂಟ್ ಇರ್ತವೆ, ನಾಟಿನ ಇರ್ತವೆ.
ಕರಿ ಕರಿ ಬಿದ್ದುಬಿಟ್ರೆ ಜಿಂಕೆ ಮರಿ ಇದ್ದಂಗೆ, ಜಿಂಕೆ ಹೆಂಗೆ ಓಡ್ತಾವ ನೋಡಿ ಹಂಗೆ ಓಡ್ತಾವ ಸರ್ ಇವು.
ಹಾಂ ಓಕೆ.
ಈ ಮುದೋಳ ನಾಯಿ ಟೈಪು ತಳ್ಳಗಿರ್ತಾವ, ದಪ್ಪ ಇರೋದಿಲ್ಲ, ಚಾಕ್ ಇದ್ದಂಗೆ ಇರ್ತಾವ.
ಹಾಂ ಹ್ಞೂ ಶಾರ್ಪು.
ಭಾಳ ಶಾರ್ಪ್, ಭಾಳ ಶಾರ್ಪು.
ಓಕೆ.
ಅರಿವಿನವು ಎಲ್ಲೇನ ದೂರಲ್ಲೇ ಕರೆದ್ರೆ ಓಡಿ ಬಂದ್ಬಿಡ್ತಾವ, ಅಷ್ಟು ಅರಿವಿನವು.
ಹ್ಞೂ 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 ಬುದ್ಧಿವಂತಿಕೆ. ಓಕೆ ಓಕೆ.
ಗುಡ್. ಸೊ ಇದು ನಿಮ್ಮ 3 ಎಕರೆ ಜಮೀನು ಸುತ್ತ?
ಈಗ ಇಲ್ಲ, 1 ಎಕರೆ ಸರ್. ನಂದು ಬೇರೆ ಐತೆ ಸರ್, ಆ ಕಡೆಗೆ ಸಾವಯವ ಬೆಳೆದು. ಇದು ತೋಟ, ಇದು 1 ಎಕರೆ ಸರ್. 1 ಎಕರೆ ಮನೆ ಗಿನೆ ಎಲ್ಲ ಮಾಡ್ಕೊಂಡು ರಾಮ್ ಫಲ, ಹನುಮಾನ್ ಫಲ, ಲಕ್ಷ್ಮಣ ಫಲ ಎಲ್ಲ.
ಹ್ಞೂ.
ಈಗ ಹನುಮಾನ್ ಫಲ ಇಲ್ಲೇ ಐತೆ ಬರ್ರಿ, ಆ ಕಾಯಿ ಬಿಟ್ಟವ್ರು ನೋಡ್ಕೊಂತ ಹೋಗೋಣ್ರಿ ಹಿಂಗೆ.
ಸೊ ಇದು 1 ಎಕರೆಯಲ್ಲಿ ನಿಮ್ಮ ತೋಟ ಪ್ಲಸ್ ಮನೆ.
ಹೌದು ಹೌದು ಹೌದು.
ಹಾಂ, ಅಂದರೆ ನೀವು ಊರಿಂದ ಹೊರಗಿದ್ದೀರಿ ತೋಟದಲ್ಲಿ?
ನಮ್ಮದೇ ಬೇರೆ ಸರ್ ಇದು ಮಠ ಐತಿ, ನಮ್ಮದು ಸಪ್ರೇಟ್ ಐತಿ ಸರ್ ಇದು.
ಹಾಂ ಹಾಂ.
ಊರೊಳಗೆ ತೋಟ ಮಾಡ್ಕೊಂಡು ಇದ್ರಾಗ ಇದೀವಿ. ಇದು ಹನುಮಾನ್ ಫಲ ಸರ್ ಇದು.
ಯಾವುದು?
ಇಲ್ಲ ಹಣ್ಣು ಬಿಟ್ಟ ನೋಡಿ ಸರ್,
ಹಾಂ,
ಇದು ಹನುಮಾನ್ ಫಲ.
ಹನುಮಪರ.
ಹನುಮಾನ್ ಫಲ ಇದು.
ಓಕೆ. ಮುಳ್ಳು ಇದೆಯಲ್ಲ, ಹೆಂಗಿದು?
ಇದು ಹಣ್ಣ ಸ್ವಲ್ಪ ದ್ವಾರಗಾಯಿ ಇದ್ದಾಗ ತಿನ್ಬೇಕು ಸರ್. ಹಣ್ಣಾದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ.
ಹಾಂ,
ದ್ವಾರಗಾಯಿ ಇದ್ದಾಗ ಆದ್ರೆ ಭಾಳ ಒಳ್ಳೆ ರುಚಿ ಬರ್ತೈತಿ. ಕ್ಯಾನ್ಸರ್ ನಿವಾರಕ ಸರ್ ಇದು. ಇದು ಎಲೆ ಐತಲ್ಲ ಸರ್, 12 ಎಲೆ ತಗೊಂಡೋಗ್ತಾರೆ.
12 ಎಲೆ.
12 ಎಲೆ ತಗೊಂಡೋಗಿ 1 ಲೀಟ್ರ್ ನೀರು ಹಾಕಿ ಕುದಿಸ್ತಾರೆ.
ಹ್ಞೂ.
ಕುದಿಸಿ ಒಂದು 10 ml ಕಾಲು ಭಾಗ ಆಗೋ ತನಕ ಕುದ್ಮೇಲೆ ಕಾಲು 10 ml 10 ml ಕುಡಿತಾರಂತೆ. ಎಂಥ ಕ್ಯಾನ್ಸರಲ್ಲೇ ಹೋಗ್ತದಂತೆ ಇದು
ಹೌದಾ?
ಹನುಮಾನ್ ಫಲ.
ಹ್ಞೂ
ಭಾಳ ಜನ ಎಲೆ ಹರ್ಕೊಂಡು ಹೋಗೋಕ್ಕಾಗಿ ಬರ್ತಾರೆ ಸರ್ ಇಲ್ಲಿ. ಆಂಧ್ರ, ಆಲೂರು, ಆದೋನಿಲಿ ಇದ್ದವೆಲ್ಲ ಬಂದು ಹರ್ಕೊಂಡು ಹೋಗ್ಯಾರ. ಕ್ಯಾನ್ಸರ್ ಅಂದರೆ ಆಯುರ್ವೇದಿಕ್ ಡಾಕ್ಟ್ರು ಅವರೆಲ್ಲ ಹೇಳಿರ್ತಾರಲ್ಲ, ಹನುಮಾನ್ ಫಲದ ಎಲೆ ತಗೊಂಬರ್ರಿ ಅಂತ ಬಂದು ಹೋಯ್ತಾರೆ ಸರ್.
ಹ್ಞೂ ಹ್ಞೂ.
ಇದು ಹನುಮಾನ್ ಫಲ.
ಓಕೆ.
ಇದು ಗೋಲ್ಡನ್ ಬೊಂಬು ಸರ್ ಇವು.
ಗೋಲ್ಡನ್ ಬೊಂಬು ಏನಕ್ಕೆ ಉಪಯೋಗ ಇದು?
ಹ್ಞೂ, ಗೋಲ್ಡನ್ ಬೊಂಬು ಇದು ಸರ್. ಈ ಬಾಳೆ ತೋಟ ಹಾಕ್ತಾರಲ್ಲ, ಇವು 150-200 ರೂಪಾಯಿ ಕೊಟ್ಟು ತರ್ತಾರೆ ಬಾಳೆ ತೋಟಕ್ಕೆ.
ಹಾಂ, ಏನಕ್ಕೆ?
ಬಿದ್ರೆ ಗೊನೆ ಹಿಂಗೆ ಬಗ್ತಾವ ಅಂತಂದು ಹೇಳಿ ಸಪೋರ್ಟಿಗೆ.
ಸಪೋರ್ಟ್ಗೆ. ಒಬ್ಬ ಬಾಳೆ ಗೊನೆಯಾದಾಗ ಮರ ಬಗ್ಗುತ್ತಲ್ಲ, ಅದಕ್ಕೆ ಸಪೋರ್ಟ್ ಕೊಡ್ತಾರೆ.
ಅದೇ ಇವಾಗ ಏನು ಮಾಡ್ತಾರೆ, ಇವಾಗ ನಾನು ಸಸಿ ಮಾಡೋದ್ರಿಂದ ಸುತ್ತ ಏಲಕ್ಕಿ ಬಾಳೆ ಅವೆಲ್ಲ ಬೆಳೆಯೋರು ವಿಂಡ್ ಬ್ರೇಕಿಗೆ ಹಾಕ್ತಾರೆ. ಬದುಗಳಾಗ ಹಾಕ್ಬಿಟ್ರೆ ಒಂದು ಲೈನು ನೆರಳಾಗ್ತೈತಿ.
ಹ್ಞೂ
ಅವು ಒಂದು 2000 ಗಿಡ ಒಳಗಿರ್ತಾವಲ್ಲ ತೋಟದಾಗ, ಅವು ಉಳಿತಾವೆ. ಗಾಳಿ ಗೀಳಿ ಬಂತಂದ್ರೆ ಸಪೋರ್ಟ್ ಹಿಡಿತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ವಿಂಡ್ ಬ್ರೇಕ್ ಇದ್ದಂಗೆ ಇದು. ಇವಾಗ ತಮಗೆ ಗಡನ ಗೊನೆಗೆ ಬೇಕಂದ್ರೆ ಹಂಗೆ ಕಡಿಯೋದು, ಗೊನೆ ಕಟ್ಟಿಗೆಬೋದು.
ಹ್ಞೂ
ಇವನ್ನೇ ಖರೀದಿ ಮಾಡ್ಬೇಕಂದ್ರೆ ಒಂದು 30-40 ಸಾವಿರ ರೂಪಾಯಿ ಬೇಕು ರೈತರಿಗೆ. ಅಲ್ಲೇ ತಾವು ಬದಿನ ಬಳಸ್ಕೊಂಬಿಟ್ರೆ ಇದನ್ನ ರೈತರಿಗೆ ಭಾಳ ಉಪಯೋಗ ಐತಿ ಇದು.
ಹ್ಞೂ. ಇದು
ಈಗ ಭಾಳ ಜನನೂ ಒಯ್ತಾರೆ ಸರ್ ಇವಾಗ ಒಬ್ಬೊಬ್ಬ.
ಎಷ್ಟು ದಿನಕ್ಕೆ ಬೆಳೆಯುತ್ತಿದು
ಇದು 3 ವರ್ಷಕ್ಕೆಲ್ಲ ಬರ್ತಾವೆ ಸರ್ ಹಿಂಗೆ.
ಇಷ್ಟುದ್ದ?
ಹ್ಞೂ, ಮತ್ತೆ ಹಂಗೆ ಬರ್ತಾನೆ ಇರ್ತವೆ ಸರ್ ಗುನ್ನಿಗಳು.
ಬಟ್ ಕಡಿದ್ರೆ ಮತ್ತೆ ಬೆಳೆಯುತ್ತಾ? ಈಗ ಉದಾಹರಣೆಗೆ ಇಲ್ಲಿ ಕಡಿದು ಬಿಡ್ತೀನಿ, ಇದೇ ಬೆಳೆಯುತ್ತೆ ಮತ್ತೆ
ಅದು ಬೆಳೆಯೋದಿಲ್ಲ ಸರ್, ಬಗಲ ಸೈಡ್ ಸೈಡ್ ಮೊಳಕೆ ಬಂದ್ಬಿಡ್ತವೆ.
ಸೈಡ್ ಮೊಳಕೆ ಹೊಡೆಯುತ್ತೆ. ಸೊ ಇದು ಬಾಳೆ ಥರನೇ, ಈ ಬಾಳೆಲಿ ಮೊಳಕೆ ಹೊಡಿತಾ ಇರುತ್ತಲ್ಲಪ್ಪ
ಒಂದು ಸಲ ಇಡೋ ಸರ್, ಇವು ಲೈಫ್ ಲಾಂಗ್ ಇರ್ತವೆ ಇವು.
ಅಷ್ಟೇ.
ಕಡ್ಕೊಂತ ಹೋಗೋದಷ್ಟೇ ಇವು. ನಾವು ವರ್ಷ ನಾಟಿ ಮಾಡ್ಬೇಕು ಅಂಬೋದು ಸುತ್ತ ಬದಿಗೆ ಇಟ್ಕೊಂಡ್ರೆ ನಮ್ಮ ತೋಟನೂ ಉಳಿತೈತಿ, ನಮಗೆ ಇವನ್ನ ಯೂಸನು ಬೊಂಬನ್ನು ಸಿಗ್ತದೆ.
ಹ್ಞೂ, ಬೊಂಬುಗಳು ಸಿಗುತ್ತೆ. ಸೊ ತಗೊಂಡೋಗ್ಬಿಟ್ಟು 1 ಎಕರೆಲಿ 10 ಗಿಡ ಹಾಕ್ಬಿಡ್ಬೋದಲ್ಲ ಆರಾಮಾಗಿ.
ಸುತ್ತ ಬದಿಗೆ ಹಾಕ್ಕೊಂಬಿಟ್ರೆ ಗಾಳಿ ಹಿಂಗಲ್ಲ ಸರ್, ಪೂರ್ವ ಪಶ್ಚಿಮ ಹೊಡಿತೈತಲ್ಲ, ಆಮೇಲೆ ಕೆಳಗೆ ಇಟ್ಕೊಂಬಿಟ್ರೆ ಬಾಳೆ ತೋಟನೂ ಗಾಳಿಗೆ ತಡೆ ಹಿಡಿತೈತೆ, ವಿಂಡ್ ಬ್ರೇಕ್
ಹ್ಞೂ, ಬಗ್ಗಲ್ಲ ನೋಡಿ, ವಿಂಡ್ ಬ್ರೇಕರ್. ಮತ್ತು ಬೊಂಬುಗಳು ಏನೇನಕ್ಕೋ ನೂರಾರು ಉದ್ದೇಶಕ್ಕೆ ಬೇಕಲ್ಲ.
ಬೇಕು ಸರ್. 60-70 ಅಡಿವರೆಗೆ ಬೈತಾವೆ ಸರ್ ಇವು.
ಓಹೋ ಹೋ,
ಒಂದು ಬಿದಿರು ಕಡಿದ್ರೆ ಸಾಕು, ನೀನು 3-4 ಗಿಡಕ್ಕೆ ಕಟ್ಕೋಬೋದು ಬಿದಿರು ಸಪೋರ್ಟ್.
ಅದನ್ನ ಮಧ್ಯಕ್ಕೆ ಕಟ್ ಮಾಡಿ
ಇಲ್ಲ, ಒಂದೊಂದು ಬಿದಿರು 3-4 ಗಿಡಕ್ಕೆ ಕಟ್ಕೋಬೋದು, ಸಪೋರ್ಟ್ ಕಟ್ಕೋಬೋದು, ಬೆಳಿತೀವಿ ಸರ್ ಇದು.
ಆಗುತ್ತೆ. 3 ವರ್ಷಕ್ಕೆ ಎಷ್ಟು ಬೆಳೆಯುತ್ತಾ? Wow, super.
ನೋಡಿ, ಬಿದಿರಲ್ಲಿ ಎಷ್ಟು ವಿಷಯ ಇದೆ?
ಬಿದಿರು ಒಳ ಇದ್ರಾಗ 3-4 ವೆರೈಟಿ ಅದ ಸರ್ ಬಿದಿರು.
ಹಾಂ
ಈ ಕಡೆಗೆ ಒಂದು ವೆರೈಟಿ ಇವತ್ತು ಕಡ್ದೀವಿ ಅದನ್ನ. ಅದು ಅಲ್ಲಿ ಎರೆಹುಳ ಗೊಬ್ಬರಕ್ಕೆ ಅದಕ್ಕೆ ಭಾಳ ಅಡ್ಡಾಗಿತ್ತು ಅದು.
ಹಾಂ ಹಾಂ ಹ್ಞೂ
ಇವತ್ತು ಕಟ್ ಮಾಡಿ ಇದು ಮಾಡಿದ್ವಿ.
ಓಕೆ ಓಕೆ, ಸೂಪರ್.
ಹ್ಞೂ ಸರಿ.
ಆಮೇಲೆ
ಇವೆಲ್ಲ ಅಡಿಕೆ ಸಸಿಗಳು ಸರ್ ಇವು. ಅಡಿಕೆ, ತೆಂಗು.
ಹ್ಞೂ
ಇವಾಗ 5-6ನೇ ತಿಂಗಳ ಬಂತಂದ್ರೆ ಅಡಿಕೆ ಮಡಿಕೆ ಮಾಡಿ ಈ ದೊಡ್ಡ ಗಿಡಗಳು ಹಳೆ ಕಾಲದ 40 ವರ್ಷದ ಗಿಡಗಳು ಇರ್ತಾವಲ್ಲ ಸರ್, ಅದ್ರ ಗೋಟ್ ತಗೊಂಬರ್ತೀವಿ.
ಹ್ಞೂ
ಗೋಟ್ ತಂದು ಗೋಣಿ ಚೀಲದಾಗ ಮುಚ್ಚಿಟ್ಬಿಡ್ತೀವಿ. ಒಂದು 15 ತಿಂಗಳ ಪಟ್ಟು ಮುಚ್ಚಿಟ್ಬಿಟ್ರೆ ಆ ಗೋಟ್ ಮೊಳಕೆ ಆಗ್ಬಿಡ್ತಾವೆ ಚೀಲದಾಗ.
ಹ್ಞೂ ಹ್ಞೂ
ಆಮೇಲೆ ಪಾಕೆಟ್ಗೆ ಹಾಕಿ ಅಡಿಕೆ ಸಸಿ ಈ ವರ್ಷ ಒಂದು 1000 2000 ಸಸಿನ ಅಡಿಕೆ ಸಸಿ ಮಾಡಿದ್ವಿ.
ಹ್ಞೂ
50 ರೂಪಾಯಿಗೆ ಒಂದು ಸಸಿ ಕೊಡ್ತೀವಿ. ಅಡಿಕೆ ಸಸಿ ಈ ಕಡೆಗೆಲ್ಲ ಇವಾಗ ಭಾಳ ಡಿಮ್ಯಾಂಡ್ ಐತಿ, ಇವಾಗ ಭಾಳ ಜನ ಐತಿ. ಯಾಕಂದ್ರೆ 100 1000 2000 ಆದ್ರೆ ಆ ಕಡೆಗೆ ಹೋಗ್ತಾರೆ, ತಿಪಟೂರು ಆ ಕಡೆಗೆ ಹೋಗಿ ತರ್ತಾರೆ. ಅಲ್ಲಿ 20-25 ರೂಪಾಯಿ ಸಿಗ್ತಾವೆ. ಇಲ್ಲಿ 100-200ಕ್ಕೆ ಅಷ್ಟು ದೂರ ಏನು ಹೋಗೋದಂತ ಇಲ್ಲೇ ಒಯ್ತಾರೆ, ಇಲ್ಲೇ ಒಯ್ತಾರೆ.
ಇಲ್ಲೇ ಹೋಗ್ತಾರೆ. ಹ್ಞೂ ಹ್ಞೂ
50 ರೂಪಾಯಿ ಒಂದು ಸಸಿ ತಗೊಂಡು ಹೋಗ್ತಾರೆ.
ಓಕೆ
ಈಗ 6ನೇ ತಿಂಗಳು ಬಂತಂದ್ರೆ ಎಲ್ಲ ಶುರು ಆಗ್ತವೆ ಸರ್ ಸಸಿಗಳು.
ಓಕೆ.
ಮತ್ತು ಇದ್ರ ಜೊತೆಗೆ ಮಾವಿನ ಸಸಿ, ಇವೆಲ್ಲ ಆಯುರ್ವೇದಿಕ್ ಗಿಡಗಳು, ಶುಗರ್ ಗಿಡಗಳು ಭಾಳ ಅದಾವು.
ಓಕೆ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube Channel ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.